ನಕುಲ್ ಅವರ ಮನೆಗೆ ಪ್ರತಿನಿತ್ಯ ಹೂವು ಮಾರುತ್ತಿದ್ದ ಮಹಿಳೆ ಆ ದಿನ ನಕುಲ್ ಅವರ ಮನೆಗೆ ಬಂದು, ನನ್ನ ಮಗಳ ಮದುವೆ ಇದೆ, ನೀವೆಲ್ಲರೂ ಕುಟುಂಬ ಸಮೇತರಾಗಿ ಬರಲೇಬೇಕು ಎಂದು ಲಗ್ನ ಪತ್ರಿಕೆಯನ್ನು ಕೊಟ್ಟು ಹೋದಳು. ಇನ್ನು ಲಕ್ಷ್ಮಮ್ಮ ತಲೆಯ ಮೇಲೆ ಒಂದು ಬುಟ್ಟು ಇಟ್ಟುಕೊಂಡು ಅದರಲ್ಲಿ ಮಲ್ಲಿಗೆ, ಸೇವಂತಿಗೆ, ಗುಲಾಬಿ ನಾನಾ ರೀತಿಯ ಹೂಗಳನ್ನು ಇಟ್ಟುಕೊಂಡು ಬೀದಿ ಬೀದಿಗಳಲ್ಲಿ ಮಾರುತ್ತಿದ್ದಳು. ಲಕ್ಷ್ಮಮ್ಮ ಕೆಲವು ಮನೆಗಳಿಗೆ ವರ್ತನೆ ರೂಪದಲ್ಲಿ ಪ್ರತಿನಿತ್ಯ ಆ ಹೂವುಗಳನ್ನು ಕೊಡುತ್ತಿದ್ದಳು. ಅದರಲ್ಲಿ ನಕುಲ್ ಅವರ ಮನೆ ಕೂಡ ಒಂದು. ತಲೆಗೆ ಎಣ್ಣೆ ಹಚ್ಚಿ ಬಾಚಣಿಗೆ ಹಾಕದೆ ಎಷ್ಟೋ ದಿನಗಳಾಗಿರುವ ಕೂದಲು, ಹರಿದ ಸೀರೆ, ಒಟ್ಟಿನಲ್ಲಿ ನೋಡೋಕೆ ಆಗದ ರೀತಿ ಇದ್ದ ಲಕ್ಷ್ಮಮ್ಮ ಪ್ರತಿದಿನ ಹೂವನ್ನು ಮಾರುತ್ತಿದ್ಲು. ಹೂವು ಮಾರುತ್ತಿರುವ ಸಮಯದಲ್ಲಿ ಪತ್ರಿಕೆ ಹಂಚಿದರೆ ಸರಿ ಇರುವುದಿಲ್ಲ ಎಂದು ಕೆಲಸ ಎಲ್ಲ ಮುಗಿಸಿ ಸಾಯಂಕಾಲ ಮಗನ ಜೊತೆ ಬಂದು ಪತ್ರಿಕೆಯನ್ನ ಕೊಟ್ಟು ಹೋದಳು. ಅದರಲ್ಲೂ ನಕುಲ್ ಅವರು ಈ ರೀತಿಯ ಬಡವರು ಪತ್ರಿಕೆಯನ್ನ ಕೊಟ್ಟರೆ ಅದನ್ನು ಓಪನ್ ಕೂಡ ಮಾಡಿ ನೋಡುತ್ತಿರಲಿಲ್ಲ ಮತ್ತು ಅವರ ಮದುವೆಗಳಿಗೆ ಹೋಗ್ತಾ ಇರಲಿಲ್ಲ. ಲಕ್ಷ್ಮಮ್ಮ ಮಗಳ ಮದುವೆ ಇನ್ನ 4 ದಿನ ಇದೆ ಎನ್ನುವಾಗ ಮತ್ತೆ ನಕುಲ್ ಅವರ ಮನೆಗೆ ಹೋಗುತ್ತಾರೆ ಮತ್ತು ನಕುಲ್ ರವರಿಗೆ ಹೇಳುತ್ತಾಳೆ, ಸ್ವಾಮಿ, ನಾನು ಇನ್ನೂ 5 ದಿನಗಳವರೆಗೆ ನಿಮಗೆ ಹೂ ತಂದು ಕೊಡಲು ಆಗುವುದಿಲ್ಲ ಎಂದು ಹೇಳಿ ಹೋಗುತ್ತಾರೆ. ಆಗ ನಕುಲ್, ಏ ಕಾವ್ಯ, ಈ ಅಮ್ಮನಿಗೆ ಸ್ವಲ್ಪ ಹಣ ಕೊಟ್ಟು ಕಳಿಸೋದಲ್ವಾ, ಇಂಥವರ ಮದುವೆಗಳಿಗೆಲ್ಲ ನಾವು ಹೋಗೋಕ್ಕಾಗತ್ತಾ? ಅದು ಅಲ್ಲದೆ ಲಕ್ಷ್ಮಮ್ಮನವರ ಮಗಳ ಮದುವೆ ದಿನವೇ ನಮ್ಮ ಆಫೀಸ್ನ ಬಾಸ್ ಮಗಳ ಮದುವೆ ಇದೆ, ನಾವು ಅವರ ಮದುವೆಗೆ ಹೋಗಲೇಬೇಕು, ಬಾಸ್ ಕುಟುಂಬ ಸಮೇತರಾಗಿ ಬರಲೇಬೇಕು ಎಂದು ಹೇಳಿದ್ದಾರೆ ಅಂತ ನಕುಲ್ ತನ್ನ ಹೆಂಡತಿ ಹತ್ತಿರ ಹೇಳಿದ. ಆಗ ಅವನ ಹೆಂಡತಿ ಹೇಳುತ್ತಾಳೆ, ರೀ, ರಾತ್ರಿ ರಿಸೆಪ್ಷನ್ಗೆ ನಿಮ್ಮ ಬಾಸ್ ಮಗಳ ಮದುವೆಗೆ ಹೋಗೋಣ, ಪಾಪ ಲಕ್ಷ್ಮಮ್ಮನವರ ಮಗನ ಮದುವೆಗೆ ಬೆಳಗ್ಗೆ ಮುಹೂರ್ತಕ್ಕೆ ಹೋಗೋಣ ಎಂದು ಹೆಂಡತಿ ಹೇಳಿದಳು. ನೋಡಿ, ಲಕ್ಷ್ಮಮ್ಮ ನಮಗೆ 8-10 ವರ್ಷಗಳಿಂದ ತುಂಬ ಚೆನ್ನಾಗಿರುವ ತಾಜಾ ಹೂಗಳನ್ನು ತಂದು ಕೊಡ್ತಿದ್ದಾರೆ, ಹೀಗಾಗಿ ನಾವು ಅವರ ಮದುವೆಗೆ ಹೋಗಲೇಬೇಕು ಎಂದು ಹೆಂಡತಿ ಹೇಳಿದಳು. ಇನ್ನು ಹೆಂಡತಿಯ ಮಾತನ್ನ ಗಂಡ ಮೀರೋದಕ್ಕೆ ಆಗಲ್ಲ ಎಂದುಕೊಂಡು, ಸರಿ ಬಿಡು, ನೀನು ಹೇಳಿದಾಗೆ 2 ಮದುವೆಗಳಿಗೆ ಹೋಗೋಣ ಅಂತ ನಕುಲ್ ಹೇಳುತ್ತಾನೆ. ಇನ್ನೇನು ಮದುವೆ ದಿನ ಬಂದೇ ಬಿಡ್ತು. ನಕುಲ್ ಕಾರಿನಲ್ಲಿ ಹೆಂಡತಿ ಮತ್ತು ಮಕ್ಕಳನ್ನ ಕೂರಿಸಿಕೊಂಡು ಬಾಸ್ ಮಗಳ ಮದುವೆಗೆ ಹೋದ. ಆ ಮದುವೆ ಮನೆಯಲ್ಲಿ ತುಂಬಾ ಜನಜಂಗುಳಿ ತುಂಬಿ ತುಳುಕುತ್ತಿತ್ತು. ನಕುಲ್ ಅವರ ಬಾಸ್ VIP ಗೆಸ್ಟ್ಗಳನ್ನು ನೋಡಿಕೊಳ್ಳುವುದರಲ್ಲಿ ತುಂಬಾ ಬ್ಯುಸಿಯಾಗಿದ್ದರು. ನಕುಲ್ನ ಕಡೆ ಬಾಸ್ ಸರಿಯಾಗಿ ಕೂಡ ನೋಡಲಿಲ್ಲ. ಕೊನೆಗೆ ನಕುಲನೇ ಬಾಸ್ ಹತ್ತಿರ ಹೋಗಿ ಕೈ ಕುಲುಕಿ ಕಂಗ್ರಾಚುಲೇಷನ್ಸ್ ಹೇಳಿದ. ಅಷ್ಟರಲ್ಲಿ ಯಾರೋ ವಧುವಿನ ಕಡೆ ನೆಂಟರು ಕರೆದರು ಎಂದು ಹೇಳಿ ನಕುಲ್ಗೆ ಊಟ ಮಾಡಿ ಎಂದು ಹೇಳದೆ ಕೂಡ ಬಾಸ್ ಅಲ್ಲಿಂದ ಹೊರಟು ಹೋದರು. ಆಗ ನಕುಲ್ ಬಾಸ್ ಬ್ಯುಸಿಯಾಗಿದ್ದಾರೆ ಅಂತ ತಿಳಿದು ನಂತರ ನಕುಲ್ ಮತ್ತು ಅವನ ಹೆಂಡತಿ ಸ್ಟೇಜ್ ಮೇಲೆ ಹೋಗಿ ವಧುವರರಿಗೆ ಕಂಗ್ರಾಟ್ಸ್ ಹೇಳಿ ತಂದಿದ್ದ ಗಿಫ್ಟನ್ನು ಕೊಟ್ಟು ಸಾಲಿನಲ್ಲಿ ನಿಂತು ಊಟ ಮಾಡಿ ನಕುಲ್ ಮತ್ತು ಅವನ ಹೆಂಡತಿ ಬಂದರು. ಮಾರನೇ ದಿನ ಸೊಪ್ಪು ಮಾರುವ ಲಕ್ಷ್ಮಮ್ಮನವರ ಮಗಳು ಮದುವೆ ಇತ್ತು. ನಕುಲ್ನ ಹೆಂಡತಿ ಸಿಂಪಲ್ ಆಗಿ ಇದ್ದ ಒಂದು ಸೀರೆಯನ್ನು ಉಟ್ಟುಕೊಂಡು ತುಂಬಾ ಸಿಂಪಲ್ ಆದ ಒಡವೆಗಳನ್ನು ಹಾಕಿಕೊಂಡು ಕಾರಿನಲ್ಲಿ ಮದುವೆಗೆ ಹೋಗೋಣ, ಕಾರ್ ತೆಗೀರಿ ಎಂದು ಹೇಳಿದಳು. ಆಗ ನಕುಲ್, ನೋಡೆ, ನಾವೀಗ ಹೋಗ್ತಿರೋದು ಆಫ್ಟರ್ ಆಲ್ ರಸ್ತೆ ಬೀದಿಗಳಲ್ಲಿ ಸೊಪ್ಪು ಮಾರುವ ಮಹಿಳೆಯ ಮಗಳ ಬಡ ಮದುವೆಗೆ ಹೋಗುತ್ತಿರುವುದು. ನಾವು ಅತಿಯಾಗಿ ಕಾರಿನಲ್ಲಿ ಹೋಗಿ ಬಿಲ್ಡಪ್ ಕೊಡಬಾರದು. ನಮ್ಮ ಶ್ರೀಮಂತಿಕೆಯನ್ನು ನೋಡಿ ಅಲ್ಲಿ ಬರುವ ಬಡ ಜನಗಳಿಗೆ ಜೀವನದಲ್ಲಿ ಜಿಗುಪ್ಸೆ ತರಿಸಬಾರದು. ಅತಿಯಾಗಿ ಶ್ರೀಮಂತಿಕೆಯನ್ನು ತೋರಿಸಿದರೆ ನಮ್ಮ ಮೇಲೆ ಅವರ ಕೆಟ್ಟ ಕಣ್ಣು ಬೀಳುತ್ತೆ. ನಡಿ, ಟೂ ವೀಲರ್ನಲ್ಲಿ ಹೋಗೋಣ ಎಂದು ಹೇಳಿ ಬೈಕ್ ಸ್ಟಾರ್ಟ್ ಮಾಡಿ ಹೆಂಡತಿಯನ್ನು ಕೂರಿಸಿಕೊಂಡು ಲಕ್ಷ್ಮಮ್ಮ ಅವರ ಮಗಳ ಮದುವೆ ನಡೆಯುತ್ತಿದ್ದ ಊರಿಗೆ ಹೆಂಡತಿ ಜೊತೆ ನಕುಲ್ ಹೋಗುತ್ತಾನೆ. ಮೇನ್ ರೋಡ್ ಪಕ್ಕದಲ್ಲಿ ಒಂದು ಚಿಕ್ಕ ಅಂಗಡಿಯಲ್ಲಿ ಒಂದು ಮುಯ್ ಕವರ್ ತಗೊಂಡು ಅದರೊಳಗೆ 51 ರೂಪಾಯಿ ಹಾಕಿ ಇವರ ಯೋಗ್ಯತೆಗೆ ಇಷ್ಟು ಸಾಕು ಕಣೆ ಅನ್ನೋ ಮನಸ್ಥಿತಿಯಿಂದ ನಕುಲ್ ಮತ್ತು ಅವನ ಹೆಂಡತಿ ಮದುವೆ ಮನೆಯ ಕಡೆ ಹೊರಟರು. ಮೇನ್ ರೋಡಿಂದ ಲಕ್ಷ್ಮಮ್ಮನವರ ಮನೆ 3 ಕಿಲೋಮೀಟರ್ ದೂರ ಇತ್ತು. ಮೇನ್ ರೋಡ್ನಿಂದ ಮದುವೆಯ ಮನೆಯ ತನಕ ರೋಡ್ಗಳಲ್ಲಿ ತೋರಣಗಳನ್ನು ಕಟ್ಟಿದ್ದರು ಮತ್ತು ಅಲ್ಲಲ್ಲಿ ಬಾಳೆ ಕಂಬಗಳನ್ನು ನೆಟ್ಟಿದ್ದರು. ರೋಡಿನ ಉದ್ದಕ್ಕೂ ಸೀರಿಯಲ್ ಸೆಟ್ನ ಹಾಕಲಾಗಿತ್ತು. ಊರಿನಲ್ಲಿ ಯಾವುದೋ ಹಬ್ಬ ಅಥವಾ ಜಾತ್ರೆ ಇರಬೇಕು, ಅದಕ್ಕೆ ಇಷ್ಟೊಂದು ಅರೇಂಜ್ಮೆಂಟ್ ಮಾಡಿರಬೇಕು ಅಂತ ನಕುಲ್ ಅಂದುಕೊಂಡ. ಆದರೆ ಮುಂದೆ ಹೋಗ್ತಾ ಹೋಗ್ತಾ ಇದು ಲಕ್ಷ್ಮಮ್ಮ ಅವರ ಮಗಳ ಮದುವೆಗೋಸ್ಕರ ಹಾಕಿರುವ ವಸ್ತುಗಳು ಎಂದು ನಕುಲ್ಗೆ ಗೊತ್ತಾಯಿತು. ಊರಿನ ತುಂಬಾ ದೊಡ್ಡ ದೊಡ್ಡ ಕಟೌಟ್ಗಳನ್ನು ಹಾಕಿ ಅದರಲ್ಲಿ ವಧುವರರಿಗೆ ಶುಭಾಶಯ ಕೋರಲಾಗಿತ್ತು. ಮದುವೆ ಮನೆಗೆ ಅರ್ಧ ಕಿಲೋಮೀಟರ್ ದೂರ ಇದ್ದಾಗ ಮದುವೆ ಮನೆಗೆ ಬಂದಿದ್ದ ಐಷಾರಾಮಿ ಕಾರುಗಳು ರಸ್ತೆಯ ಎರಡೂ ಬದಿಗಳಲ್ಲಿ ಪಾರ್ಕ್ ಆಗಿದ್ದವು. ಮದುವೆ ಮಂಟಪವನ್ನ ಮೀರಿಸುವಂತಹ ದೊಡ್ಡ ಬಂಗಲೆಯಲ್ಲಿ ಲಕ್ಷ್ಮಮ್ಮನವರ ಮಗಳ ಮದುವೆ ಅದ್ದೂರಿಯಾಗಿ ನಡೆಯುತ್ತಿತ್ತು. ಮದುವೆಯಲ್ಲಿ ವಧುವರರಿಬ್ಬರು ಕೇಜಿಗಟ್ಟಲೆ ಚಿನ್ನದ ಒಡವೆಗಳನ್ನು ತೊಟ್ಟುಕೊಂಡಿದ್ದರು ಮತ್ತು ದುಬಾರಿ ರೇಷ್ಮೆ ಸೀರೆ, ರೇಷ್ಮೆ ಪಂಚೆ ಹಾಕಿಕೊಂಡು ನೋಡುವವರಿಗೆ ಕಣ್ಣು ಕುಕ್ಕುವ ಹಾಗೆ ಕಾಣುತ್ತಿದ್ದರು. ಇವರನ್ನ ಹೋಲಿಸಿ ನೋಡಿದರೆ ನಕುಲ್ ಅವರ ದಂಪತಿಗಳು ಈ ಮದುವೆಗೆ ತುಂಬಾ ಸುಮಾರಾಗಿ ರೆಡಿಯಾಗಿ ಬಂದಿದ್ದಾರೆ ಎನ್ನುವಂತೆ ಕಾಣುತ್ತಿತ್ತು. ಅದನ್ನೆಲ್ಲ ನೋಡಿದ ನಕುಲ್ಗೆ ನಮ್ಮನ್ನ ಮದುವೆ ಮನೆ ಒಳಗಡೆ ಬಿಡುತ್ತಾರಾ ಅನ್ನುವ ಡೌಟ್ ಬಂತು. ನಕುಲ್ಗೆ ತುಂಬಾ ಇರುಸುಮುರುಸು ಉಂಟಾಗಿ ಗಂಡ ಹೆಂಡತಿ ಇಬ್ಬರು ಅಲ್ಲಿ ಹಾಕಿದ್ದ ಚೇರ್ ಮೇಲೆ ಸುಮ್ಮನೆ ಕುಳಿತುಕೊಂಡರು. ಆಗ ಇವರನ್ನ ಸ್ಟೇಜ್ ಮೇಲೆ ನಿಂತಿದ್ದ ಲಕ್ಷ್ಮಮ್ಮ ನೋಡಿ ತಾನೇ ಕೆಳಗೆ ಇಳಿದು ಬಂದು ನಕುಲ್ ಮತ್ತು ಆತನ ಹೆಂಡತಿಯನ್ನು ಸ್ಟೇಜ್ ಮೇಲೆ ಕರೆದುಕೊಂಡು ಹೋಗಿ ಮಗಳು ಮತ್ತು ಅಳಿಯನಿಗೆ ಪರಿಚಯ ಮಾಡಿಸಿ ಒಂದು ಗ್ರೂಪ್ ಫೋಟೋವನ್ನು ಕೂಡ ತೆಗೆಸಿದಳು. ಪಳಪಳ ಹೊಳೆಯುತ್ತಿದ್ದ ಕಂಚಿ ರೇಷ್ಮೆ ಸೀರೆ, 1 ಕೆಜಿಯಷ್ಟು ಬಂಗಾರದ ಒಡವೆಗಳನ್ನು ಹಾಕಿಕೊಂಡಿದ್ದ ಹೂಮಾರುವ ಲಕ್ಷ್ಮಮ್ಮ ನೋಡುವುದಕ್ಕೆ ಜಮೀನ್ದಾರರ ರೀತಿ ಮಿಂಚುತ್ತಿದ್ದರು. ವಧುವರರಿಬ್ಬರಿಗೂ ನಕುಲ್ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಳ್ಳುವಂತೆ ಲಕ್ಷ್ಮಮ್ಮ ಹೇಳಿದರು. ಸ್ವಾಮಿ, ನಿಮ್ಮಂಥ ವಿದ್ಯಾವಂತರು ನಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡಬೇಕು, ಆಗ ಇವರ ಜೀವನ ಚೆನ್ನಾಗಿರುತ್ತೆ ಅಂತ ಲಕ್ಷ್ಮಮ್ಮ ಹೇಳಿದರು. ಆಗ ನಕುಲ್ ಮತ್ತು ಅವನ ಹೆಂಡತಿ ಹೊಸ ದಂಪತಿಗಳಿಗೆ ಆಶೀರ್ವಾದ ಮಾಡಿ 51 ರೂಪಾಯಿ ಹಾಕಿ ಇಟ್ಟಿದ್ದ ಮುಯಿ ಕವರನ್ನ ಇವರಿಗೆ ಹೇಗೆ ಕೊಡೋದು ಅಂತ ಚಿಂತೆ ಶುರುವಾಯಿತು. ಆದರೆ ಈಗ ಬೇರೆ ದಾರಿ ಇರಲಿಲ್ಲ. 51 ರೂಪಾಯಿ ಇದ್ದ ಮುಯ್ಕವರನ್ನೇ ಹುಡುಗಿಗೆ ನಕುಲ್ ಕೊಟ್ಟ. ಆಗ ಇನ್ನೇನು ಮನೆಗೆ ನಕುಲ್ ದಂಪತಿ ಹೊರಡುತ್ತಿದ್ದಾಗ ಲಕ್ಷ್ಮಮ್ಮನವರು ಅವರ ಕೈಯನ್ನ ಹಿಡಿದುಕೊಂಡು ಊಟಕ್ಕೆ ಕರೆದುಕೊಂಡು ಹೋಗಿ ಅವರಿಬ್ಬರಿಗೆ ಸಪರೇಟಾಗಿ ಟೇಬಲ್ ಹಾಕಿ ಲಕ್ಷ್ಮಮ್ಮನವರೇ ಅಲ್ಲೇ ನಿಂತು ಅವರಿಬ್ಬರಿಗೂ ಏನೇನು ಬೇಕು ಅಂತ ಕೇಳಿ ಊಟ ಬಡಿಸಿದರು. ನಂತರ ಒಂದು ತಾಂಬೂಲದ ಬ್ಯಾಗನ್ನು ಕೊಟ್ಟು ನೀವಿಬ್ಬರು ಮದುವೆಗೆ ಬಂದಿದ್ದು ತುಂಬಾ ಸಂತೋಷವಾಯಿತು ಎಂದು ಹೇಳಿ ನಕುಲ್ ದಂಪತಿಗಳನ್ನು ಲಕ್ಷ್ಮಮ್ಮನವರು ವಾಪಸ್ ಮನೆಗೆ ಕಳುಹಿಸಿಕೊಟ್ಟರು. ಮನೆಗೆ ಬಂದು ನಕುಲ್ನ ಹೆಂಡತಿ ತಾಂಬೂಲದ ಕವರನ್ನು ಓಪನ್ ಮಾಡಿದಾಗ ಅದರೊಳಗೆ ಒಂದು ಜೊತೆ ಬೆಳ್ಳಿ ದೀಪಗಳು ಇದ್ದವು. ಅದನ್ನು ನೋಡಿ ನಕುಲ್ಗೆ ಶಾಕ್ ಆಗಿ ಹೋಯಿತು. ಇದೇನಿದು, ಹೂ ಮಾರುವವಳ ಕತೆ ಅರ್ಥನೇ ಆಗ್ತಿಲ್ವಲ್ಲ ಅಂತ ಚಿಂತೆಗೊಳಗಾದ. ಆಗ ಅವನು ಲಕ್ಷ್ಮಮ್ಮ ಕೊಟ್ಟಿದ್ದ ಲಗ್ನ ಪತ್ರಿಕೆಯನ್ನು ಓಪನ್ ಮಾಡಿ ನೋಡುತ್ತಾನೆ. ಅದರೊಳಗೆ ಲಕ್ಷ್ಮಮ್ಮನವರ ಫುಲ್ ಬಯೋಡಾಟಾದ ಅಚ್ಚೆ ಹಾಕಲಾಗಿತ್ತು.
ಆ ಊರಿನ ದೊಡ್ಡ ಶ್ರೀಮಂತ ವ್ಯವಸಾಯದ ಕುಟುಂಬಸ್ಥರ ಹೆಣ್ಣು ಮಗಳು ಈ ಲಕ್ಷ್ಮಮ್ಮ. ಮಗನ ಹೆಸರ ಪಕ್ಕದಲ್ಲಿ MSc agriculture ಮತ್ತು ಸೊಸೆ ಹೆಸರಿನ ಪಕ್ಕದಲ್ಲೂ ಕೂಡ MSc agriculture ಅಂತ ಪ್ರಿಂಟ್ ಹಾಕಲಾಗಿತ್ತು. ಲಕ್ಷ್ಮಮ್ಮನವರ ಸಂಬಂಧಿಕರೆಲ್ಲ ದೊಡ್ಡ ದೊಡ್ಡ ಪದವಿಗಳಲ್ಲಿ ಇದ್ದರು. ಒಂದು ವಾರದ ನಂತರ ಮತ್ತೆ ಮಾಮೂಲಿಯಂತೆ ಲಕ್ಷ್ಮಮ್ಮ ದಿನೇಶ್ ಅವರ ಮನೆಗೆ ಸೊಪ್ಪು ಮಾರಲು ಬಂದಳು. ನಕುಲ್ಗೆ ತನ್ನೊಳಗಿದ್ದ ಅನುಮಾನಗಳನ್ನು ಕಂಟ್ರೋಲ್ ಮಾಡಿಕೊಳ್ಳುವುದಕ್ಕೆ ಆಗಲಿಲ್ಲ. ಲಕ್ಷ್ಮಮ್ಮನನ್ನ ಮನೆ ಒಳಗೆ ಕರೆದು ಚೇರ್ ಮೇಲೆ ಕೂರಿಸಿ ತನಗೆ ಬಂದ ಅನುಮಾನದ ಬಗ್ಗೆ ಕೇಳಿದ. ಆಗ ಲಕ್ಷ್ಮಮ್ಮ, ಸ್ವಾಮಿ, ನಿಮಗೆ ನಮ್ಮ ಮೇಲೆ ಸಂದೇಹ ಬಂದಿದ್ದು ಸರಿಯಾಗಿ ಇದೆ. ಊರಲ್ಲಿ ನಮ್ಮದು ವ್ಯವಸಾಯ ಮಾಡುವ ಜಮೀನಿದೆ. ನಾವು ಅದರಲ್ಲಿ ವಿವಿಧ ಹೂಗಳನ್ನು, ತರಕಾರಿಗಳನ್ನು ಬೆಳೆಯುತ್ತೇವೆ. ನನ್ನ ಮಗ MSc ಓದಿ ನನಗೆ ವ್ಯವಸಾಯ ಮಾಡುವುದರಲ್ಲಿ ಸಹಾಯ ಮಾಡುತ್ತಿದ್ದಾನೆ. ಅವನು ವ್ಯವಸಾಯ ಕಾಲೇಜಿನಲ್ಲಿ ಕೆಲಸ ಕೂಡ ಮಾಡುತ್ತಿದ್ದಾನೆ. ನನ್ನ ಸೊಸೆ ಕೂಡ ಅದೇ ಕಾಲೇಜಿನಲ್ಲಿ ಕೆಲಸ ಮಾಡ್ತಿದ್ದಾಳೆ. ಅಲ್ಲಿ ಇವರಿಬ್ಬರು ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಪ್ರೀತಿಸುತ್ತಿದ್ದರಿಂದ ಇವರಿಬ್ಬರ ಮದುವೆಯನ್ನು ತುಂಬ ಜೋರಾಗಿ ಮಾಡಿದ್ವಿ. ಸೊಪ್ಪನ್ನು ಸ್ವತಃ ನಾವೇ ಬೆಳೆದು ಲಾರಿಯಲ್ಲಿ ಅದನ್ನು ಇಲ್ಲಿ ಸಿಟಿಗೆ ತೆಗೆದುಕೊಂಡು ಬಂದು ನಮ್ಮ ಇಡೀ ಕುಟುಂಬ ಸದಸ್ಯರು ಸೊಪ್ಪನ್ನು ತೆಗೆದುಕೊಂಡು ಒಂದೊಂದು ಏರಿಯಾಗಳಿಗೆ ನಾವು ನಡೆದುಕೊಂಡು ಹೋಗಿ ಸೊಪ್ಪು ಮಾರುತ್ತಿರುವುದರಿಂದ ನಮ್ಮೆಲ್ಲರ ಆರೋಗ್ಯವೂ ಚೆನ್ನಾಗಿದೆ. ಅದರಿಂದ ಒಳ್ಳೆಯ ಆದಾಯವೂ ಇದೆ ಎಂದು ಲಕ್ಷ್ಮಮ್ಮ ಹೇಳಿದರು. ಮದುವೆ ಮನೆಯಲ್ಲಿ ಒಳ್ಳೆ ಜರಿಯ ರೇಷ್ಮೆ ಸೀರೆ ಹುಟ್ಟಿದ್ದ ನೀವು ಈಗ ಯಾಕೆ ಹರಿದಿರುವ ಸೀರೆ ಉಟ್ಟುಕೊಂಡು ಬಂದಿದ್ದೀರಾ ಎಂದು ನಕುಲ್ ಕೇಳಿದ. ಆಗ ಲಕ್ಷ್ಮಮ್ಮ ನಗುತ್ತಲೇ, ನಾವು ಸೊಪ್ಪು ಮಾರುವಾಗ ರೇಷ್ಮೆ ಸೀರೆ ಒಡವೆಗಳನ್ನು ಹಾಕಿಕೊಂಡು ಬಂದರೆ ಯಾರು ನಮ್ಮ ಬಳಿ ಸೊಪ್ಪನ್ನು ತೆಗೆದುಕೊಳ್ಳುತ್ತಾರೆ, ನೀವೇ ಹೇಳಿ ಅಂತ ಲಕ್ಷ್ಮಮ್ಮ ಹೇಳಿದರು. ತಿಂಗಳಿಗೆ 1 ಲಕ್ಷ ಸಂಬಳ ತೆಗೆಯುವ ನಕುಲ್ ಲಕ್ಷ್ಮಮ್ಮನವರನ್ನು ತುಂಬ ಚೀಪಾಗಿ ನೋಡಿದ್ದು ಮತ್ತೆ ಅವರ ಬಗ್ಗೆ ಮಾತನಾಡಿದ್ದನ್ನು ನೆನಪಿಸಿಕೊಂಡು ಅವನ ಬಗ್ಗೆ ಅವನಿಗೆ ಅಸಹ್ಯವಾಯಿತು. ಲಕ್ಷ್ಮಮ್ಮನವರು ಹೊರಟು ಹೋದ ಮೇಲೆ ನಕುಲ್ ಹೆಂಡತಿ ಗಂಡನಿಗೆ ಹೇಳುತ್ತಾಳೆ, ನೋಡುದ್ರಾ ರೀ, ನೀವು ನಮ್ಮ ಬಾಸ್ ಅಂತ ಅವರ ಮದುವೆಗೆ ಎಷ್ಟೆಲ್ಲ ಒಡವೆ ಹಾಕಿಕೊಂಡು ಕಾರಿನಲ್ಲಿ ಹೋದರೂ ಕೂಡ ಅವರು ನಮ್ಮ ಕಡೆ ಸರಿಯಾಗಿ ತಿರುಗಿ ಕೂಡ ನೋಡಲಿಲ್ಲ. ಆದರೆ ಬೀದಿ ಬೀದಿಯಲ್ಲಿ ಹೂವು ಮಾರುತ್ತಿದ್ರು, ಊರಿನಲ್ಲಿ ದೊಡ್ಡ ಕುಳವೇ ಆಗಿದ್ದರೂ ಸ್ವಲ್ಪವೂ ಅಹಂಕಾರವಿಲ್ಲದೆ ನಮ್ಮನ್ನು ಎಷ್ಟು ಚೆನ್ನಾಗಿ ಸ್ವಾಗತ ಮಾಡಿ ಅವರೇ ಸ್ವತಃ ಕೈಯಾರೆ ಊಟ ಬಡಿಸಿ ಪ್ರೀತಿಯಿಂದ ಕಳುಹಿಸಿಕೊಟ್ಟರು ಲಕ್ಷ್ಮಮ್ಮ ಎಂದು ಹೇಳಿದಳು. ಅದನ್ನು ಕೇಳಿ ನಕುಲ್ಗೆ ನಾಚಿಕೆಯಾಗಿ ತಲೆ ತಗ್ಗಿಸಿ ಕುಳಿತ. ಅದಕ್ಕೆ ದೊಡ್ಡವರು ಹೇಳೋದು, ಮುಖ ನೋಡಿ ಮೊಳ ಹಾಕಬಾರದು ಅಂತ. ಸ್ನೇಹಿತರೆ, ಎಷ್ಟೇ ಶ್ರೀಮಂತಿಕೆ ಇದ್ದರೂ ಬೀದಿ ಬೀದಿಗಳಲ್ಲಿ ಸೊಪ್ಪು ಮಾರುತ್ತಿರುವ ಲಕ್ಷ್ಮಮ್ಮನವರ ಗುಣ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.